Reel or real life ವೇದಿಕೆಯನ್ನು ವೀಕ್ಷಣೆ ಮಾಡ್ತಾ ಇರುವಂಥ ಪ್ರೇಕ್ಷಕರಿಗೆ ಸ್ವಾಗತ. ಇಂದಿನ ವಿಷಯ ಆಲೋಚನೆಯಲ್ಲಿ ಆರೋಗ್ಯ ಏನಿದು, ಯಾಕೆ ಇದು? ಸುಮಾರು ಜಾತಕಗಳಲ್ಲಿ 80 ವರ್ಷ, 90 ವರ್ಷ, 75 ವರ್ಷ ಆಯಸ್ಸು ಅಂತ ಬರೆದಿರುತ್ತೆ. ಆದರೆ ವ್ಯಕ್ತಿಗಳು 60 ವರ್ಷ, 40 ವರ್ಷ, 35 ವರ್ಷಕ್ಕೇನೆ ಹಾರ್ಟ್ ಅಟ್ಯಾಕ್ ತೀರೋಗ್ತಾ ಇದ್ದಾರೆ. ಇನ್ನು ಕೆಲವರು ಅಕಾಲಿಕ ಮರಣ, ತುಂಬ ಚಿಕ್ಕ ವಯಸ್ಸಲ್ಲಿ ಅಪಘಾತದಲ್ಲಿ ತಿರೋದ್ರು, ಈ ರೀತಿ ಆಗ್ತಾ ಇದೆ. 13 ವರ್ಷ ಮಕ್ಕಳಿಗೆ ಡಯಾಲಿಸಿಸ್ ಮಾಡ್ತಾ ಇದ್ದಾರೆ. ಇದೆಲ್ಲ ಯಾಕೆ? ಪೂರ್ವಜನ್ಮದ ಕರ್ಮಗಳು ಸರಿ ಇಲ್ದರ ಈ ಥರ ಆಗ್ತಾ ಇದೆಯಾ, ಅಥವಾ ಹಿಂದಿನ ಜನ್ಮದಲ್ಲಿ ಕರ್ಮಗಳು ಸರಿಯಾಗಿ ಮಾಡದೆ ಈ ರೀತಿ ಆಗ್ತಾ ಇದೆಯಾ? ಅಜ್ಞಾನದ ಕರ್ಮಗಳಿಂದ ಈ ರೀತಿ ಅಪಘಾತಗಳು ಸಂಭವಿಸ್ತಾ ಇದೆಯಾ? ಸೊ ಇದೆಲ್ಲದಕ್ಕೂ ಉತ್ತರಗಳು ನಿಮ್ಮ ಕರ್ಮ ಸಿದ್ಧಾಂತಗಳನ್ನ, ನಿಮ್ಮ ಅನುಭವಗಳನ್ನ ಪರಿಶೀಲನೆ ಮಾಡಿ ಮುಂದಿನ ಜೀವನದ ದಾರಿಯಲ್ಲಿ ನಿಮ್ಮ ಆಯಸ್ಸು, ಆರೋಗ್ಯನ ಹೇಗೆ ಗಟ್ಟಿಯಾಗಿ ಸರಿಯಾದ ರೀತಿಯಲ್ಲಿ ಸರಿಪಡಿಸ್ಕೊಳ್ಬೋದು ಅನ್ನೋದನ್ನ Reel or Real ಲೈಫಲ್ಲಿ ಈ ವಿಡಿಯೋ ಕೊನೆಯಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ರೀತಿಯ ಮಾರ್ಗದರ್ಶನ ಅವಶ್ಯಕತೆ ಇದೆ, ನಮ್ಮ ಕರ್ಮ ಸಿದ್ಧಾಂತ ನಮ್ಮ ನೆಮ್ಮದಿಯ ಬದುಕಿಗೆ ದಾರಿಯ ಅವಶ್ಯಕತೆ ಇದೆ ಅನ್ನೋರು ಈ ಕೊನೆಯಲ್ಲಿ ಬರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನ ಮೆಸೇಜ್ ಮಾಡಿ. ಧನ್ಯವಾದಗಳು.